Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾರೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ಗಳಂತಲೇ ಹೇಳ್ಬೋದು. ಇದೆಲ್ಲ ನಿಮಗೆ one gram gold jewellery, silver, gold ಎಲ್ಲದರಲ್ಲೂ ನೋಡಿರ್ತೀರ. ಬಟ್ ನಾವು ಯಾಕೆ ಪಂಚಲೋಹದಲ್ಲಿ ಮಾಡಿಸ್ಬಾರ್ದು ಅಂತ ಹೇಳಿ ಟ್ರೈ ಮಾಡಿರೋಂಥದ್ದು. ಇದು ಬಂದು ನಿಮಗೆ ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ತಿಳಿಸ್ಕೊಡ್ತೀನಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಟ್ಸಾಲ್ ಹಾಸ್ಪಿಟಲ್, ಬ್ಯಾಂಗ್ಳೂರ್ ಹಾಸ್ಪಿಟಲ್ ಅಂತ ಹೇಳ್ತಾರೆ. ಅಂದರೆ ನಿಯರ್ ಬೈ ಅಂತಂದರೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಬರೋವಂಥದ್ದು. ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗತ್ತೆ. ಯಾರಾದರೂ ಮೆಟ್ರೋದಲ್ಲಿ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಇಳ್ಕೊಂಡು ಬರುತ್ತೆ. ಇಲ್ಲ ಅಂತಂದರೆ ಓನ್ ವೆಹಿಕಲ್ ಇದ್ದರೆ ಲೊಕೇಶನ್ ಹಾಕ್ಕೊಂಡು ಇಲ್ಲ ಕೇಳಿ ನಾನು ಲೊಕೇಶನ್ನ ಶೇರ್ ಮಾಡ್ತೇನೆ. ಲೊಕೇಶನ್ನ ಶೇರ್ ಮಾಡಿಸ್ಕೊಂಡು ಕೂಡ ಬಂದು ಆಫ್ಲೈನ್ಗಾದರೂ ಬೈ ಮಾಡ್ಬೋದು, ಇಲ್ಲ ಆನ್ಲೈನಲ್ಲಿ ಕೂಡ ತೊಗೊಳ್ಬೋದು, ಶಾಪು ವಿಸಿಟ್ ಮಾಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋ ಒಂದು ಬ್ಯೂಟಿಫುಲ್ ಪಂಚಲೋಹ ನೆಕ್ಲೆಸ್. ನಾನು ಇದಕ್ಕೆ ಬಟರ್ಫ್ಲೈ ನೆಕ್ಲೆಸ್ ಅಂತ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಸಿಮಿಲರ್ ಬಟರ್ಫ್ಲೈ ಥರ ಅನಿಸುತ್ತೆ. ಸೊ ಹಾಗಾಗಿ ಇದಕ್ಕೆ ಬಟರ್ಫ್ಲೈ ನೆಕ್ಲೆಸ್ ಅಂತ ಹೇಳ್ತೀನಿ. ಸೊ ಇದು ನೋಡ್ತಾ ಇರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿದೆ ಫಿನಿಶಿಂಗ್ ವೈಸ್. ಇದೆಲ್ಲ ನೀವು ಕೆಲವೊಂದು ಶಾಪ್ಗಳಲ್ಲಿ, ಇದು ಗೋಲ್ಡ್ ಅಂಗಡಿಗಳಲ್ಲಿ ಮತ್ತು ಸಿಲ್ವರ್ ಅಂಗಡಿಗಳಲ್ಲಿ ಎಲ್ಲದರಲ್ಲೂ ಇರುತ್ತೆ. ಬಟ್ ಅದೇ ಡಿಸೈನ ನಾವು ಕಾಪಿ ಮಾಡಿರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ. ಫಿನಿಶಿಂಗ್ ವೈಸ್ ಅಂತೂ ಕಾಂಪ್ರಮೈಸ್ ಇಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ತ್ರೀ ಕಲರ್ಸ್ ಕಾಂಬಿನೇಷನ್ಸಲ್ಲಿ ಅವೈಲೇಬಲ್ ಇರೋ ಅಂಥದ್ದು. ನಾನು ಹಾಕಿರೋದು ಬಂದು ರೂಬಿ ಕಲರು ನೋಡಿ, ಇದು ಪಿಂಕ್ ಕಲರಲ್ಲಿ ಬರುತ್ತೆ, ರೂಬಿ ಅಂತ ಹೇಳ್ತೀವಿ ಇದಕ್ಕೆ. ನೋಡಿ, ಇದು ಈ ಕಲರಲ್ಲಿ ಇರುತ್ತೆ. ಮತ್ತು ಇದು ಚುಚ್ಚುತ್ತಾ ಮಾಡುತ್ತಾ ಏನೂ ಆಗಲ್ಲ, ತುಂಬ ಕಂಫರ್ಟಬಲ್ ಆಗಿದೆ. ಮತ್ತು ಇದು ಯಾವುದೇ ರೀತಿ ನೋಡಿ ಇಲ್ಲಿ ಈ ಥರ ಮಾಡಿದ್ರು ನಿಮ್ಗೆ ಯಾವುದೇ ರೀತಿ ಚುಚ್ಚೋದಿಲ್ಲ, ಆ ಥರ ಇದೆ. ತುಂಬ ಫಿನಿಶಿಂಗ್ ಚೆನ್ನಾಗಿ ಬಂದಿದೆ. ಅದರಲ್ಲಿ ನಿಮಗೆ ಮೂರು ಕಲರ್ಸ್ ಅಂತ ಹೇಳಿದ್ನಲ್ಲ, ಇದು ಬಂದು ಕೋರಲು ಅಂದರೆ ಹವಳ, ಹವಳ ಮುತ್ತು ಬರುತ್ತೆ ಇದು ನೋಡಿ. ಪೆಂಡೆಂಟ್ ವೈಸ್ ಕೂಡ ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಪೆಂಡೆಂಟು ಕೂಡ. ನೋಡಿ, ಸ್ಕಿನ್ ಟೋನ್ ಮೇಲೆ ಹಾಕ್ತಾ ತೋರಿಸ್ತಾ ಇದ್ದೀನಿ ಯಾವ ಟೈಪ್ ಬರುತ್ತೆ ಅಂತ ಹೇಳಿ. ಇದಕ್ಕೆ ಬೇಡ ಅಂತ ಹೇಳಿದ್ರೆ ನಾವು ಟಸಲ್ ಅಂದರೆ ದಾರ ಕೂಡ ಹಾಕೊಂಡ್ರು ಲುಕ್ ಚೆನ್ನಾಗಿರುತ್ತೆ. ಇಲ್ಲ ಬೇಡ ಚೈನ್ ಹಾಕೊಂಡು ನಮಗೆ ಕಂಫರ್ಟಬಲ್ ಆಗಿರಲಿ, ಟೈಟಾಗಿ ಕುತ್ಕೊಳ್ಳಿ ಅನ್ನೋದಾದರೆ ಚೈನ್ ಕೂಡ ಹಾಕ್ಕೊಳ್ಬೋದು. ಸೊ ಇದರಲ್ಲಿ ನಿಮಗೆ ಇದು ಬಂದು ಕೋರಲ್ ಆಗಿರುತ್ತೆ, ಇದು ಬಂದು ರೂಬಿ ಆಗಿರುತ್ತೆ. ಮತ್ತೊಂದು ಕಲರ್ ಬಂದು ನಿಮಗೆ ಗ್ರೀನ್ ಕಲರು. ಗ್ರೀನ್ ಅಂದರೆ ಬಾಟ್ಲ್ ಗ್ರೀನ್ ಅಲ್ಲ, ಮಿಂಟ್ ಗ್ರೀನ್ ಇದು ನೋಡಿ, ಮಿಂಟ್ ಗ್ರೀನ್ ಬರುತ್ತೆ, ಲೈಟ್ ಕಲರಲ್ಲಿ ಇರುತ್ತೆ. ಇದು ಕೂಡ ಒಂಥರ ಎಲಿಗೆಂಟಾಗಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಗ್ರೀನ್ ಕಲರ್ ಯಾರು ಲೈಕ್ ಮಾಡಿದ್ರೆ ಮ್ಯಾಚಿಂಗ್ ಇಯರಿಂಗ್ಸ್ಗಳು, ಗ್ರೀನ್ ಕಲರಲ್ಲಿ ಇಯರಿಂಗ್ಸು ಚೈನ್ಗಳೆಲ್ಲ ಹಾಕಿದಾಗ ಒಂದು ಔಟ್ಲುಕ್ನ ಕ್ರಿಯೇಟ್ ಮಾಡ್ಬೋದು. ಬಟ್ ಇದರಲ್ಲಿ ಈ ಮೂರು ಕಲರ್ಸಲ್ಲಿ ನಿಮಗೆ ಯಾವ ಕಲರ್ ಇಷ್ಟ ಆಯಿತು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಲಾಂಗು ಮತ್ತು ಶಾರ್ಟು ಎರಡೂ ಇದೆ. ಇದು ನಾನು ಹಾಕಿರೋದು ಬಂದು ಶಾರ್ಟ್ ನೆಕ್ಲೆಸ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಲಾಂಗ್ ನೆಕ್ಲೆಸ್ನು ಕೂಡ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ ಹೇಳಿ, ಲಾಂಗ್ ಎಷ್ಟು ಬರುತ್ತೆ ಅಂತ.
ನೋಡಿ, ಲಾಂಗ್ ಬಂದು ಇಷ್ಟ ಆಗುತ್ತೆ. ನೀವು ಬೇಕಂತಂದರೆ ಎರಡನ್ನೂ ಕಾಂಬೋ ಸೆಟ್ ಆದರೂ ತೊಗೋಬೋದು, ಇಲ್ಲ ಅಂತ ಹೇಳಿದ್ರೆ ಸಿಂಗಲ್ ಸಿಂಗಲ್ ಆದರೂ ಕೂಡ. ಸಿಂಗಲ್ ಲಾಂಗ್ ಬೇಕಂದರೆ ಇದು ತ್ರೀ ಫೋರ್ ಲೆಂತ್ ಬರುತ್ತೆ. ಇನ್ನೂ ಸ್ವಲ್ಪ ಲೆಂತ್ ಬೇಕು ಅನ್ನೋದ್ರು ಕೂಡ ಎಕ್ಸ್ಟ್ರಾ ಚೈನ್ ಹಾಕ್ಕೊಂಡು ಕೂಡ ಹಾಕೊಳ್ಬೋದು. ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಚೈನ್ ಹಾಕಿದ್ವಿ ತ್ರೀ ಫೋರ್ ಲೆಂತ್ಗೆ. ಇಲ್ಲ ಅಂತ ಹೇಳಿದ್ರೆ ಬರೀ ಶಾರ್ಟ್ ನೆಕ್ಲೆಸ್ಸೇ ಬೇಕು ಅಂದರೆ ಶಾರ್ಟ್ ನೆಕ್ಲೆಸ್ ತೊಗೋಬೋದು. ಎರಡರಲ್ಲಿ ಯಾವ್ದಾರು ಒಂದು ಹಾಕಿದ್ರೆ ಸಾಕು, ಎರಡು ಹಾಕಿದ್ರೆ ಸ್ವಲ್ಪ ಗಿಜಿ ಗಿಜಿ ಆಗ್ಬಿಡುತ್ತೆ. ಸೊ ಶಾರ್ಟ್ ಆದರೂ ಹಾಕಿದ್ರೆ ಓಕೆ, ಇಲ್ಲ ಲಾಂಗ್ ಆದರೂ ಹಾಕಿದ್ರೆ ಓಕೆ. ಎರಡು ಹಾಕಿದಾಗ ನೋಡಿ ಇಲ್ಲಿ ಈ ಥರ ಔಟ್ಲುಕ್ಕೆ ಅಷ್ಟು ಲುಕ್ ಕೊಡಲ್ಲ. ಸೊ ಹಾಗಾಗಿ ಬೆಟರ್ ದನ್ ಯಾವ್ದಾದ್ರು ಒಂದನ್ನು ಚೂಸ್ ಮಾಡಿಕೊಂಡ್ರೆ ನಿಮಗೆ ವೆರಿ ಕಂಫರ್ಟಬಲ್ ಆಗಿರುತ್ತೆ. So thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪಂಚಲೋಹ ಮಾಂಗಲ್ಯ ಚೈನ್ಗಳು ತುಂಬ ಜನ ಕೇಳ್ತಿದ್ರೆ, ಎರಡೆಳೆ ಮಾಂಗಲ್ಯ ಚೈನ್ ರೆಡಿ ಆಗ್ತಾಯಿದೆ, ಅದನ್ನು ಅಪ್ಡೇಟ್ ಮಾಡ್ಕೊಡ್ತೀನಿ ಶಾರ್ಟ್ಲಿ. ಸೊ ಇದರಲ್ಲಿ ನಿಮಗೆ ಮೂರು ಕಲರ್ಸಲ್ಲಿ ಶಾರ್ಟ್ ಬೇಕಾ ಇಲ್ಲ ಲಾಂಗ್ ಬೇಕಾ, ಮೂರು ಕಲರ್ಸಲ್ಲೂ ನಿಮಗೆ ಶಾರ್ಟು ಲಾಂಗು ಎರಡೂ ಇದೆ. ಬೇಕಂದರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಗೆ ಬರೋಕ್ಕಾಗಲ್ಲ ಅಂದ್ರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಬಟ್ ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಬೈ ಮಾಡಬೇಕಾಗುತ್ತೆ. Thank you so much. ಇಲ್ಲಾಂದರೆ ಡೈರೆಕ್ಟ್ ಶಾಪಿಗೆ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡ್ತೀವಿ ಅಂದರೂ ಡೆಫಿನೆಟ್ಲಿ ಶಾಪಿಗೆ ವಿಸಿಟ್ ಮಾಡ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.